ದಾಂಡೇಲಿ ತಾಲೂಕಿನ ಕುಳಗಿಯಿಂದ ನಾಪತ್ತೆಯಾದ ಯುವಕ ಪತ್ತೆ. ಮನೆಯಿಂದ ಕೆಲಸಕ್ಕೆಂದು ಹೋದವನು ಮರಳಿ ಮನೆಗೆ ಬಾರದೆ ನಾಪತ್ತೆಯಾಗಿದ್ದ ದಾಂಡೇಲಿ ತಾಲೂಕಿನ ಕುಳಗಿ ಗ್ರಾಮದ ಯುವಕ ಪತ್ತೆಯಾದ ಘಟನೆ ಇಂದು ಶುಕ್ರವಾರ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ನಡೆದಿದೆ. ದಾಂಡೇಲಿ ತಾಲೂಕಿನ ಕುಳಗಿ ಗ್ರಾಮದ ನಿವಾಸಿಯಾಗಿರುವ 19 ವರ್ಷ ವಯಸ್ಸಿನ ಫರಾನ್ ಇಮ್ತಿಯಾಜ್ ಹೆಬ್ಬಳ್ಳಿ ಎಂಬಾತನೇ ನಾಪತ್ತೆಯಾದ ಯುವಕನಾಗಿದ್ದು, ಈತ ಇಂದು ಮಧ್ಯಾಹ್ನ ದಾಂಡೇಲಿ ನಗರದ ಕೆಸಿ ವೃತ್ತದ ಹತ್ತಿರ ಪತ್ತೆಯಾಗಿದ್ದಾನೆ. ಮನೆಯಲ್ಲಿ ಹೇಳದೆ ಕೇಳದೆ ಯಾರೋ ಜೊತೆ ಕೆಲಸಕ್ಕೆ ಎಂದು ನರಗುಂದದ ಕಡೆಗೆ ಹೋಗಿ ಅಲ್ಲಿ ಕೂಲಿ ಕೆಲಸ ಮಾಡಿಕೊಂಡಿದ್ದ ಎನ್ನಲಾಗಿದೆ. ಈತ ನಾಪತ್ತೆಯಾಗಿರುವ ಬಗ್ಗೆ ಅಂಬಿಕಾನಗರ ಪೊಲೀಸ್ ಠಾಣೆಯಲ್ಲಿ ಈತನ ತಾಯಿ ದೂರನ್ನು ದಾಖಲಿಸಿದ್ದರು. ಅಂಬಿಕಾನಗರ ಠಾಣೆಯ ಪಿಎಸ್ಐ ಮಹೇಶ್ ಮೇಲ್ಗೇರಿ ಅವರ ನೇತೃತ್ವದಲ್ಲಿ ಪೊಲೀಸರು ಈತನ ಪತ್ತೆಗಾಗಿ ತೀವ್ರ ಶೋಧವನ್ನು ನಡೆಸುತ್ತಿದ್ದರು. ಇದೀಗ ಈತ ಪತ್ತೆಯಾಗಿದ್ದಾನೆ. ಈತ ಕೆಸಿ ವೃತ್ತದಲ್ಲಿ ಇರುವುದನ್ನು ಗಮನಿಸಿದ ಸ್ಥಳೀಯರು ಗ್ರಾಮ ಪಂಚಾಯತ್ ಸದಸ್ಯರಾದ ಮುರಳೀಧರ್ ಗೌಡ ಅವರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ತಕ್ಷಣವೇ ಅವರು ಸ್ಥಳಕ್ಕೆ ಆಗಮಿಸಿ ಆತನನ್ನು ಅಂಬಿಕಾನಗರ ಪೊಲೀಸ್ ಠಾಣೆಗೆ ಕರೆದೊಯ್ಯಲು ಮುಂದಾಗಿದ್ದಾರೆ. ಈ ಬಗ್ಗೆ ಇಂದು ಶುಕ್ರವಾರ ಸಂಜೆ 3:30 ಗಂಟೆ ಸುಮಾರಿಗೆ ಮುರಳೀಧರ್ ಗೌಡ ಅವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು. ಈತನ ಪತ್ತೆಗಾಗಿ ಅಂಬಿಕಾನಗರ ಠಾಣೆಯ ಪಿಎಸ್ಐ ಮಹೇಶ್ ಮೇಲ್ಗೇರಿ ನೇತೃತ್ವದಲ್ಲಿ ಪೊಲೀಸರ ತಂಡ ವಿಶೇಷವಾಗಿ ಶ್ರಮಿಸಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಎಲ್ಲಿ ಹೋಗಿದ್ದೆ ಇಷ್ಟು ದಿನ?
ಕೆಲಸಕ್ಕೆ.
ಹಾ?
ಕೆಲಸಕ್ಕೆ.
ಎಲ್ಲಿ ಕೆಲಸಕ್ಕೆ?
ನರಗುಂದ ಮುಂದೆ.
ಹಾ?
ನರಗುಂದಲ್ಲಿ ಮುಂದೆ.
ಹಾ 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 ಯಾರು ಕರೆದ್ರ ನಿನ್ಗೆ?
ಹಾ.
ಯಾರು?
ಒಬ್ಬ ಪಟೇಲ್.
ಏನ್ ಹೆಸರು ಒಂದು?
ಹೆಸರು ಗೊತ್ತಿಲ್ಲ.
ಹಂಗೆ ಯಾರು ಕರೆದ್ರು ಹೋಗ್ಬಿಡುದಾ? ನೀನು ಒಬ್ಬನೇ ಮಗ ಅಲ್ಲ?
ಹೌದು.
ಅಮ್ಮನಿಗೆ ಬೇಜಾರಾಗೋದಿಲ್ಲ? ಮನೆಯಲ್ಲಿ ಹೇಳಿ ಹೋಗಿದ್ದಿ?
ಇಲ್ಲ.
ಇಲ್ಲ. ಈಗ ಇಲ್ಲಿಗೆ ಯಾವಾಗ ಬಂದಿ? ಎಷ್ಟು ದಿನ ಆಯ್ತು ಹೋಗಿ ನೀನು?
ಏನು, 8.
8 ದಿನ ಆಯ್ತು. ಅಮ್ಮ 8 ದಿನದಿಂದ ಆರಾಮ ಮಲಗಿದಾರೆ, ನಿದ್ದೆ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡಿದ್ದಿ? ಎಷ್ಟು ಕಣ್ಣೀರಾಗ್ತಿದ್ದಾರೆ ಗೊತ್ತು? ಹಾ, ಎಂಥ ಕಷ್ಟದಲ್ಲಿಯೂ ಕೂಡ ನಿನ್ನನ್ನು ಸಾಕಿ ಇಷ್ಟು ದೊಡ್ಡವರನ್ನಾಗಿ ಮಾಡಿದ್ದಾರೆ, ಹೌದಲ್ಲ? ಹೌದಲ್ವಾ?
ಹೌದು.
ಈಗ ಅಲ್ಲಿಂದ ಹೆಂಗ್ ಬಂದಿ? ಅಲ್ಲಿಂದ ಹೆಂಗೆ, ಇಲ್ಲಿಂದ ಹೆಂಗ್ ಹೋದೆ ಅಲ್ಲಿ ನರಗುಂದಕ್ಕೆ?
ಬೈಕ್.
ಯಾರು ಬೈಕ್?
ಹ್ಞೂ, ಅದ ಮಿಸ್ತ್ರಿ.
ಯಾರು ಮೇಸ್ತ್ರಿ?
ಅಲ್ಲಿ ಇರ್ತಾರೆ.
ಅಲ್ಲ ರೀ, ದಾಂಡೇಲಿಯಿಂದ ನರಗುಂದಕ್ಕೆ ಹೆಂಗೆ ಹೋದಿ?
Bike, bike.
ಯಾರ ಬೈಕ್?
ಒಬ್ಬನ ಇದ್ದ.
ಅವನ ಪರಿಚಯ ಇಲ್ಲ?
ಇಲ್ಲ.
ಹಂಗೆ ಯಾರು ಕರೆದ್ರೆ ಹೋಗ್ಬಿಡುದು? ಬೈಕಲ್ಲಿ ಹೋದಿ. ಅಲ್ಲಿ ಏನ್ ಮಾಡಿದಿ ಎಷ್ಟು 8 ದಿನ?
ಕೆಲಸ ಮಾಡಿ.
ಎಲ್ಲಿ ಕೆಲಸ ಮಾಡಿದಿ ಅಲ್ಲಿ?
ನರಗುಂದ ಮುಂದೆ.
ಏನ್ ಎಲ್ಲಿ ಕೆಲಸ ಏನ್ ಮಾಡಿದಿ?
ಬುಟ್ಟೆ, ಬುಟ್ಟೆ.
ಅಂದ್ರೆ?
ಮಣ್ಣು ಬುಟ್ಟಿ ಎಬ್ಸೋದು.
ಕೂಲಿ ಕೆಲಸಕ್ಕೆ ಹೋಗಿದ್ದಿ. ಎಷ್ಟು ದಿನ ದುಡ್ದಿ?
8.
8 ದಿನ. ಪಗಾರ ಕೊಟ್ರಾ? ಇಲ್ಲ. ಮತ್ತೆ ಇಲ್ಲಿಗೆ ಹೆಂಗ್ ಬಂದಿ?
ಇನ್ನು 200 ರೂಪಾಯಿ 200 ರೂಪಾಯಿ ಇದೆ.
ನಿನ್ನ ಹತ್ರ. ಮತ್ತೆ ಊಟಕ್ಕೆಲ್ಲ ಏನು ಮಾಡಿದೆ ಅಲ್ಲಿ?
ಊಟ ಅವ್ರು ಕೊಡ್ತಾರೆ.
ಕೊಟ್ಟರು. ಅವ್ರು ದುಡ್ದದಕ್ಕೆ ಪೇಮೆಂಟ್ ಕೊಟ್ಟಿಲ್ಲ. ಮತ್ತೆ ಯಾಕೆ ಬಂದು ಇಲ್ಲಿಂದ? ಹೆಂಗೆ ಬರ್ಬೇಕು ಅಂತ ಅನಿಸ್ತು ನಿನಗೆ? ಯಾಕೆ ಬರ್ಬೇಕು ಅನಿಸ್ತು?
ಬೇಜಾರಾಯಿತು.
ಹಾಂ ಹಾಂ ಹೆಂಗೆ ಬಂದು? ಯಾವುದ್ರಲ್ಲಿ ಬಂದ್ರಿ?
ಬಸ್.
ಬಸ್ಸಲ್ಲಿ. ಈಗ ಎಷ್ಟು ಗಂಟೆಗೆ ಬಂದು?
2 ಗಂಟೆ.
2 ಗಂಟೆಗೆ ಬಂದು. ಇಲ್ಲಿ ಬಂದು ಮನೆಗೆ ಹೋಗುವವನಿದ್ಯಾ ಅಥವಾ ಇಲ್ಲಿಂದ ಮತ್ತೆ ಗಾಯಬ್ ಆಗೋದಿತ್ತ, ಎಸ್ಕೇಪ್ ಆಗೋದಿತ್ತ?
ಮನೆಗೆ ಹೋಗೋದು.
ಹಾಂ ಹಾಂ ನಿಂದ ಹೆಸರೇನು ಪೂರ್ತಿ?
ಫರ್ಹಾನ್ ಇಮ್ತಿಯಾಜ್ ಹೆಬ್ಬೆಲ್ಲಿ.
ಆ
ಫರ್ಹಾನ್ ಇಮ್ತಿಯಾಜ್ ಹೆಬ್ಬೆಲ್ಲಿ.
ಅಂಬಿಕಾನಗರ ಗ್ರಾಮ ಪಂಚಾಯಿತಿಯ ಸದಸ್ಯರು ಮುರಳೀಧರ್ ಗೌಡ ಅವರು ನಮ್ಮ ಜೊತೆ ಇದ್ದಾರೆ. ಈ ಹುಡುಗ ಕಳೆದ 8 ದಿನಗಳ ಹಿಂದೆ, ಹುಡುಗ ಅಲ್ಲ ಯುವಕ, 8 ದಿನಗಳ ಹಿಂದೆ ಕುಳಗಿಯಿಂದ ನಾಪತ್ತೆಯಾಗಿದ್ದ. ಕಳೆದ 8 ದಿನಗಳಿಂದ ಅವನ ತಾಯಿ, ಅಜ್ಜಿ ಪ್ರತಿದಿನ ಬಹಳ ಕಣ್ಣೀರಿನಲ್ಲಿ ಜೀವನವನ್ನ ಮಾಡ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ಅವನು ನರಗುಂದಕ್ಕೆ ಹೋಗಿದ್ದ, ಕೇಳಲಿಲ್ಲ ಕೇಳಲಿಲ್ಲ. ಈಗ 8 ದಿನದ ನಂತರ ಮತ್ತೆ ಬಂದಿದ್ದಾನೆ. ಬಂದವನನ್ನ ನಮ್ಮ ಅಂಬಿಕಾನಗರ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಮುರಳೀಧರ್ ಗೌಡ ಅವರು ಕೆಸಿ ವೃತ್ತದಲ್ಲಿ ಹಿಡಿದಿಟ್ಟು ಇದೀಗ ಅಂಬಿಕಾನಗರ ಪೊಲೀಸ್ ಠಾಣೆಗೆ ಅವನನ್ನ ತಗೊಂಡು ಹೋಗುವಂತ ಕರ್ಕೊಂಡು ಹೋಗುವಂತಹ ಕಾರ್ಯದಲ್ಲಿ ಮಗ್ನರಾಗಿದ್ದಾರೆ. ಅದರ ನಡುವೆ ಅವರನ್ನ ಮಾತನಾಡಿಸುವುದಾದ್ರೆ ಸರ್, ಏನ್ ಹೇಳ್ತೀರಿ?
ಏನಿಲ್ಲ ಸರ್, ಅದೇ ಹೋದ ವಾರ ಕಳ್ದಿದ್ದು ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ರು. ಆಮೇಲೆ ಹುಡುಕ್ತಾ ಇದ್ದು, ನಿನ್ನೆ ಒಂದು ನಂಬರ್ ಸಿಕ್ತಾ, ಅದು ಸ್ಟೇಷನಿಗೆ ಕೊಟ್ಟಿದ್ವಿ ಸರ್ ನಾವು. ಕೊಟ್ಟ ಆಮೇಲೆ ಅದೇ ಪೊಲೀಸರೆಲ್ಲ ಎನ್ಕ್ವೈರಿ ಮಾಡ್ತೇವೆ ಅಂತೇಳಿ ಮತ್ತೆ ಇವತ್ತು ಬಂದು ಎಲ್ಲ ಕೇಳಿ ಹೋಗಿದ್ರು ಸರ್, ಎಲ್ಲಿದ್ದಾನೆ ಏನಂತೇಳಿ. ಅಷ್ಟೊತ್ತಿಗೆ ಮತ್ತೆ ಫೋನ್ ಬಂತು ಸರ್, ಜಸ್ಟ್ ಈಗ ನನಗೆ ಅವ್ರ ತಾಯಿದೇ ಫೋನ್ ಬಂತು, ಹಿಂಗೆ ಚೆನ್ನಮ್ಮ ಸರ್ಕಲ್ ಹೋಗಿದ್ದಾನೆ ಅಂತೇಳಿ. ಅದೇ ಬಂದು ಆಮೇಲೆ ನಮ್ಮ ಕುಳಗಿದೆ ಬಾಬುರಾವ್ ಅಂತೇಳಿ ಒಂದು ಹುಡುಗ ಇಟ್ಕೊಂಡು ನಿಲ್ಸಿದ್ದ ಸರ್ ಅವ್ರು. ಈಗ ಅದೇ ಕರ್ಕೊಂಡು ಮನೆಗೆ ಕರ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿ ಕರ್ಕೊಂಡೋಗಿ ಪೊಲೀಸರಿಗೆ ಮಾಹಿತಿ ಕೊಡ್ತೇನೆ ಸರ್.
ಇಷ್ಟು ದಿನ ಎಲ್ಲಿದ್ದಿ, ಏನು ಮಾಡಿದಿ, ನಿನ್ನ ಮನೆಗೆ ಏನು ಮಾಡಿದಿ, ಏನು ಕೊಟ್ಟಿದ್ದಿ, ಎಲ್ಲಿ ಕೆಲಸ ಮಾಡಿದಿ, ಅದೆಲ್ಲ ಮರ್ತು ಬಿಡು. ಈಗ ನೀನು ಒಬ್ಬನೇ ಮಗ, ಅಮ್ಮ ಮತ್ತೆ ಅಜ್ಜಿಯ ಜೊತೆ ಇರಬೇಕು. ಅಮ್ಮ ಮತ್ತೆ ಅಜ್ಜಿಯ ಜೊತೆ ಇರಬೇಕು ಅಂತ ಹೇಳಿದ್ರೆ ನೀನು ಒಳ್ಳೆಯ ಯುವಕನಾಗಬೇಕು. ಮನೆ ಹತ್ರ ಇವತ್ತು ಕುಳಗಿ ಅಂತ ಹೇಳಿದ್ರೆ ಅತಿ ಹೆಚ್ಚು ಪ್ರವಾಸಿಗರು ಬರ್ತಾರೆ. ನಿಮ್ಮ ಜೊತೆ ಇಂಥ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಒಳ್ಳೆ ಸ್ಪಂದನೆಯನ್ನು ಕೊಡ್ತಾರೆ. ಮನೆ ಎದುರುಗಡೆನೆ ಒಂದು ಸಣ್ಣ ಗೂಡಂಗಡಿ ಮಾಡಿದ್ರು ಚಹಾ, ತಿಂಡಿ, ಬಜ್ಜಿ ಗಿಜ್ಜಿ ಎಲ್ಲ ಮಾಡಿ ನೆಮ್ಮದಿಯ ಸಂತೃಪ್ತಿಯ ಜೀವನವನ್ನು ಕಟ್ಬೋದು. ಹೌದಲ್ವ? ಮಾಡ್ತೀಯಾ ಅಥವಾ ಮತ್ತೆ ಅಲ್ಲಿ ಇಲ್ಲಿ ಅಲೆದಾಡುವ ಕೆಲಸ ಮಾಡ್ತೀಯಾ?
ಮಾಡ್ತೀವಿ.
ಹಾ?
ಮಾಡ್ತೀವಿ.
ಮಾನ್ಯ PSI Mahesh Melgeri ಅವರಿಗೂ ವಿನಂತಿ ಮಾಡ್ತೇನೆ, ಈ ಯುವಕನಿಗೆ ಪ್ರತಿ ಹಂತದಲ್ಲಿ ಕೂಡ ಅವನಿಗೆ ತಿಳುವಳಿಕೆಯನ್ನು ನೀಡಿ ಒಬ್ಬ ಸಮಾಜದಲ್ಲಿ ಸದೃಢ, ಸುಯೋಗ್ಯ, ಪ್ರಜ್ಞಾವಂತ ನಾಗರಿಕನನ್ನಾಗಿ ಮಾಡಲಿಕ್ಕೆ ಖಂಡಿತವಾಗಿ ನೀವು ಅವನಿಗೆ ಸಕಾಲಿಕ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹವನ್ನು ನೀಡ್ತೀರಿ ಎನ್ನುವ ವಿನಯಪೂರ್ವಕ ಮನವಿಯೊಂದಿಗೆ ಒಳ್ಳೆಯದಾಗಿ ಇರು. ಇನ್ನಾದರೂ ಅಮ್ಮ ಮತ್ತು ಅಜ್ಜಿಯ ಕಣ್ಣೀರನ್ನು ಒರೆಸುವಂಥ ಕೆಲಸವನ್ನು ಮಾಡು. ಯಾರು ಚೀ ತೂ ಅಂತೇಳಿ ನಿನಗೆ ಬೆರಳು ತೋರಿಸಿದ್ರ ಅಂಥವರ ಎದುರುಗಡೆ ಸ್ವತಂತ್ರ ಸ್ವಾವಲಂಬಿಯಾಗಿ ಬದುಕನ್ನು ಕಟ್ಟಿಕೊಳ್ಳುವ ಮೂಲಕ ಒಬ್ಬ ಒಳ್ಳೆಯ ಯುವಕನಾಗಿ ನಾಲ್ಕು ಜನರಿಗೆ ಮಾದರಿಯಾಗುವಂಥ ಯುವಕನಾಗಬೇಕು ಎನ್ನುವ ಪ್ರಾರ್ಥನೆ ಜೊತೆಗೆ ನಮ್ಮದು ಆಗ್ರಹನೂ ಇದೆ. ಮಾಡ್ತೀಯಲ್ಲ? ಯಾವಾಗದಿಂದ?
ಇವತ್ತಿಂದ.
ಇವತ್ತಿನಿಂದ ಹೆಂಗೆ ಮಾಡ್ತೀವಿ? ಈಗ ಅಂಬಿಕಾನಗರ ಸ್ಟೇಷನ್ಗೆ ಹೋಗ್ಬೇಕಾ? 2 ದಿನದೊಳಗಡೆ ಮುರಳೀಧರ್ ಅವರು ಸಪೋರ್ಟ್ ಮಾಡ್ತಾರೆ. ಖಂಡಿತವಾಗಿ ಸರ್, ತಾವು ಸಪೋರ್ಟ್ ಮಾಡಿ. ಅವನು ತಂದೆ ತಾಯಿ ಅಜ್ಜ ತಾಯಿ ಮತ್ತು ಅಜ್ಜಿಯ ಮುಂದೆ ಇದ್ದರೆ ಅವನು ಖಂಡಿತವಾಗಿ ಇನ್ನಷ್ಟು ಸುಧಾರಣೆ ಆಗ್ತಾನೆ. ನಿಮ್ಮ ಒಂದು ಭಯ ಇರ್ತದೆ. ಸ್ವಲ್ಪ ಅವನಿಗೆ ದುಡಿಮೆಗೆ ಏನಾದರೂ ಅವಕಾಶ ಮಾಡಿಕೊಟ್ಟು, ನಾವು ಹೇಗಿರಬೇಕಂದ್ರೆ ಒಬ್ಬ ಇಂಥವರನ್ನು ಒಂದು ಸಮಾಜದ ಮುಖ್ಯವಾಹಿನಿಗೆ ತಂದು ಅವರನ್ನು ಸದೃಢರನ್ನಾಗಿಸಿ ಅವರನ್ನು ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿಸಿದಾಗ ನಮಗೆ ಆತ್ಮತೃಪ್ತಿ ಸಿಗ್ತದಂತೆ. ಅಂತಹ ದೊಡ್ಡ ಕೆಲಸವನ್ನು ನಿಮ್ಮಿಂದ ಆಗಬೇಕು. ಅವನು ಕುಳಗಿಯ ಎಲ್ಲ ಯುವಕರಿಗೆ ಮಾಡೆಲನ್ನಾಗಿ, ಅವನನ್ನು ಮಾಡೆಲ್ ಆಗಿ ರೂಪಿಸುವ ಗುರುತರವಾದ ಒಂದು ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಿಮ್ಮದು ಅಂತೇಳಿ ಮನವಿಯೊಂದಿಗೆ ನಾನು ಅತ್ಯಂತ ವಿನಮ್ರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.